ನೀವು ನಂಬುವುದಿಲ್ಲ ಈ ಎಲ್ಲ ಫೋಟೋಸ್ ಈ ಹುಡುಗಿಯರು ತೆಗೆದಿದ್ದೆಂದು. ಈ ಫೋಟೋಸ್ಗಳ ಹಿಂದೆ ಕರಾಳ ರಹಸ್ಯ ಅಡಗಿದೆ. ಎಂಥ ಫೋಟೋಸ್ ತೆಗೆದಿದ್ದರೆಂದರೆ ನಂಬುವುದು ಕಷ್ಟವಾಗಿತ್ತು. ಮೊದಮೊದಲು ತೆಗೆದ ಫೋಟೋಸ್ ಎಲ್ಲ ನಾರ್ಮಲ್ ಆಗಿದ್ದವು. ನಂತರ ತೆಗೆದ ಫೋಟೋಸ್ಗಳು ನೋಡುತ್ತಾ ಹೋದಂತೆ ಒಂದು ಸಮಸ್ಯೆ ಕಾಣಿಸುತ್ತಾ ಹೋಗುತ್ತದೆ. ಇವು ಕೆಲವು ಕೊನೆ ಕ್ಷಣದ ಚಿತ್ರಗಳು, ಈ ಇಬ್ಬರು ಹುಡುಗಿಯರು ತೆಗೆದುಕೊಂಡಂತಹವು. ಇದರ ನಂತರ ಆಗಿದ್ದೆಲ್ಲ ನಿಗೂಢ. ಇಬ್ಬರು ಹುಡುಗಿಯರು ಟ್ರಿಪ್ಗೆಂದು ತಮ್ಮ ಕ್ಯಾಮರಾದೊಂದಿಗೆ ಹೋದರು. ಮೊದಲಿಗೆ ಬಹಳ ಖುಷಿಯಾಗಿದ್ದರು. ಆದರೆ ಅದೇ ಕ್ಷಣ ಕೊನೆ ಕ್ಷಣಗಳು. ಮುಂದೆ ನಡೆದ ಘಟನೆ ರಹಸ್ಯಮಯ ಮತ್ತು ಭಯಾನಕವಾದದ್ದು. ಈ ಚಿತ್ರಗಳು ನೋಡಲು ಬಹಳ ಸರಳವಾಗಿ ಕಾಣಿಸುತ್ತಿವೆ. ಆದರೆ ನಾ ಹೇಳುವ ಸಂಗತಿ ಗಮನಿಸುತ್ತಾ ಹೋದಂತೆ ಇಲ್ಲಿನ ಘಟನೆಯಲ್ಲಿನ ಗೊಂದಲ ಉಂಟು ಮಾಡುವಂಥದ್ದು. ವಿಡಿಯೋವನ್ನು ಗಮನವಿಟ್ಟು ನೋಡಿ, ಪ್ರತಿಯೊಂದು ವಿವರಣೆ ಬಹಳ ಮುಖ್ಯ. ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ one and all Bharani YouTube channel. ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಬನ್ನಿ ಈ ಹುಡುಗಿಯರ ಕತೆ ಶುರು ಮಾಡೋಣ. ಇದು 2014 ನೆದರ್ಲ್ಯಾಂಡ್ನಲ್ಲಿ ಇಬ್ಬರು ಹುಡುಗಿಯರು ಕ್ರಿಸ್ ಮತ್ತು ಲಿಸೆನ್ ಎಂಬ ಆಪ್ತ ಗೆಳತಿಯರು ಕಳೆದ 6 ತಿಂಗಳಿನಿಂದ ಒಂದು ಕೆಫೆಯಲ್ಲಿ ಕೆಲಸ ಮಾಡುತ್ತಿದ್ದರು, ತಮ್ಮ ಪನಾಮಾ ಟ್ರಿಪ್ ಕನಸನ್ನು ನನಸು ಮಾಡಲು. ಬರೀ ಸುತ್ತುವುದಷ್ಟೇ ಅಲ್ಲದೆ ಕೆಲವು ಸಮಾಜ ಸೇವೆಯ ಇರಾದೆಯೂ ಇದ್ದಿತು. ಮಾರ್ಚ್ 2014ಕ್ಕೆ ದುಡ್ಡು ಸೇರಿಸಿಕೊಂಡು ನೆದರ್ಲ್ಯಾಂಡಿಂದ ನೇರವಾಗಿ ಪನಾಮಾಗೆ ಬರುತ್ತಾರೆ. ಯಾವ ಟ್ರಿಪ್ಗಾಗಿ ಅವರು ಅಷ್ಟು ಉತ್ಸುಕರಾಗಿದ್ದರೋ ಅದೇ ಟ್ರಿಪ್ ಪ್ರಪಂಚವನ್ನು ಗೊಂದಲಕ್ಕೀಡು ಮಾಡುತ್ತದೆಂದು ಅವರಿಗೆ ಅಂದು ತಿಳಿದೇ ಇರಲಿಲ್ಲ. ಪನಾಮಾ ಉತ್ತರ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕದ ನಡುವೆ ಇರುವ ಒಂದು ಸುಂದರ ಪ್ರದೇಶ. ಇಲ್ಲಿ ದಟ್ಟವಾದ ಅರಣ್ಯವಿದೆ, ಕಾಡು ಮೃಗಗಳಿದ್ದು ಇಡೀ ದೇಶ ಹಸಿರಿನಿಂದ ಸಮೃದ್ಧವಾಗಿದೆ. ಆದರೆ ಇಲ್ಲಿ ಒಂದು ಅಪಾಯವೂ ಇದೆ. ಅದೇನೆಂದು ಮುಂದೆ ತಿಳಿಸುತ್ತೇನೆ. ಕ್ರಿಸ್ ಮತ್ತು ಸೆಲೆ 1.5 ತಿಂಗಳು ಅಂದರೆ 6 ವಾರಗಳ ಕಾಲ ಈ ದೇಶದಲ್ಲಿರಲು ಬಂದಿದ್ದರು. ಬರೀ 1-2 ದಿನಗಳ ಟ್ರಿಪ್ ಅವರದ್ದಾಗಿರಲಿಲ್ಲ. ಇಬ್ಬರು ಬಹಳ ಉತ್ಸುಕರಾಗಿದ್ದು ಬಹಳ ಸುಂದರ ಜಾಗಗಳಿಗೆ ಭೇಟಿ ಕೊಟ್ಟು ಫೋಟೋಸ್ಗಳನ್ನು ಕ್ಲಿಕ್ಕಿಸಿಕೊಂಡಿದ್ದರು. ನಿಧಾನವಾಗಿ ಅಲ್ಲಿಯ ಸಂಸ್ಕೃತಿ, ಭಾಷೆಯನ್ನು ಕಲಿಯಲು ಶುರು ಮಾಡಿದ್ದರು. ಹೆಚ್ಚು ದಿನಗಳು ಇರುವ ಕಾರಣ ಯಾವುದೇ ಹೋಟೆಲ್ ರೂಮ್ ಬುಕ್ ಮಾಡಿರದೆ ಒಂದು ಹೋಮ್ ಸ್ಟೇ ಮಾದರಿಯ ಮನೆಯಲ್ಲಿದ್ದರು. ಮೊದಲಿಗೆ ತುಂಬ ಖುಷಿಯಿಂದ ಕಾಲ ಕಳೆದ ಗೆಳತಿಯರು ತಾವು ಸೇವೆ ಮಾಡಬೇಕೆಂದುಕೊಂಡು ಬಂದಿದ್ದ ಶಾಲೆಗೆ ಹೋದಾಗ ಅಲ್ಲಿ ಇನ್ನೂ ಇವರ ಕೆಲಸ ಪ್ರಾರಂಭವಾಗಲು ಕೆಲವು ದಿನಗಳು ಬೇಕೆಂದು ತಿಳಿಯಿತು. ಇವರ ಬಳಿ ಅಲ್ಲಿಯವರೆಗೂ ಮಾಡಲು ಯಾವುದೇ ಕೆಲಸವಿಲ್ಲದ ಕಾರಣ ಪನಾಮಾದ ಹಲವು ಜಾಗಗಳನ್ನು ಅನ್ವೇಷಿಸಲು ಶುರು ಮಾಡಿದರು. ಫೋಟೋಗಳನ್ನು ಕ್ಲಿಕ್ಕಿಸಿಕೊಳ್ಳುತ್ತಿದ್ದರು. ಅಲ್ಲಿ ಫೋಟೋ ಕ್ಲಿಕ್ಕಿಸಿಕೊಂಡದ್ದು ಬಹಳ ಮುಖ್ಯವಾಗಿದೆ, ಗಮನಿಸಿ. ಹೀಗೆ ಅನ್ವೇಷಿಸುತ್ತಾ ಸ್ಥಳೀಯರಿಂದ ಎಲ್ಪಿಯರ್ನಿಸ್ಟ್ ಎಂಬ ಜಾಗದ ಬಗ್ಗೆ ತಿಳಿಯುತ್ತದೆ. ಇದೊಂದು ಸುಂದರವಾದ ಚಾರಣ ಮಾಡಬಲ್ಲ ಬೆಟ್ಟ ಮತ್ತು ಕಾಡಿನ ಪ್ರದೇಶವಾಗಿರುತ್ತದೆ. ಏಪ್ರಿಲ್ 2ಕ್ಕೆ ಒಬ್ಬ ಗೈಡನ್ನು ಬುಕ್ ಮಾಡುತ್ತಾರೆ. ಆದರೆ 1ನೇ ತಾರೀಖೇ ಅವರಿಬ್ಬರ ಬಳಿ ಬಹಳ ಸಮಯವಿರುವುದರಿಂದ ನಾವೇ ಸ್ವತಃವಾಗಿ ಸ್ವಲ್ಪ ಕಾಡಿನ ದಾರಿಯ ತನಕ ಹೋಗಿ ಬರುವ, ನಂತರ ಗೈಡ್ನೊಂದಿಗೆ ಏಪ್ರಿಲ್ 2ಕ್ಕೆ ಸಂಪೂರ್ಣ ಚಾರಣಕ್ಕೆ ಹೋಗೋಣವೆಂದು ಬಹಳ ಕಮ್ಮಿ ಸಾಮಗ್ರಿಗಳೊಂದಿಗೆ ತುಂಬ ಸರಳವಾದ ಬಟ್ಟೆ ಮತ್ತು ಒಂದು ಬ್ಯಾಗ್ನೊಂದಿಗೆ ಏಪ್ರಿಲ್ 1ಕ್ಕೆ ಚಾರಣಕ್ಕೆ ಹೊರಟರು. ಜೊತೆಯಲ್ಲಿ ಒಂದು ಕ್ಯಾಮರಾ ಮತ್ತು 2 ಫೋನ್ಗಳು ಸಹ ತೆಗೆದುಕೊಂಡು ಹೋಗಿದ್ದರು. ಇಲ್ಲಿ ಒಂದು ವಿಚಿತ್ರ ಸಂಗತಿ ನಡೆಯಿತು. ಕತ್ತಲಾಗುವ ಮೊದಲೇ ಸುತ್ತಾಡಿ ವಾಪಸ್ ಹೋಮ್ ಸ್ಟೇಗೆ ಬರಬೇಕಿದ್ದ ಹುಡುಗಿಯರು ಬರಲೇ ಇಲ್ಲ. ಮಾರನೇ ದಿನ ಗೈಡ್ ಬಂದು ಕಾಯುತ್ತಿರುತ್ತಾನೆ. ಅಲ್ಲಿಗೂ ಈ ಇಬ್ಬರು ಹುಡುಗಿಯರು ಬಂದಿರಲಿಲ್ಲ. ಗೈಡ್ ಸಂಪರ್ಕಿಸಲು ಕರೆ ಮಾಡಿದರೂ ಪ್ರಯೋಜನವಿಲ್ಲ. ಆಗ ಎಲ್ಲರಿಗೂ ಈ ಹುಡುಗಿಯರು ನಾಪತ್ತೆಯಾಗಿದ್ದಾರೆಂದು ತಿಳಿಯುತ್ತದೆ. ಎಲ್ಲಿಗೋದರು, ಏನಾದರು, ತಾವೇ ಹೋದರೋ ಇಲ್ಲ ಕಿಡ್ನ್ಯಾಪ್ ಆದರಾ ಎಂಬ ಗೊಂದಲ ಶುರುವಾಗುತ್ತದೆ. ಒಟ್ಟಿನಲ್ಲಿ ಕಾಡಿಗೆ ಹೋಗುವ ದಾರಿಯಲ್ಲೇ ಕಣ್ಮರೆಯಾಗಿರುವುದೆಂದು ಖಚಿತವಾಗಿರುತ್ತದೆ. ಆದ್ದರಿಂದ ಪೊಲೀಸರು, ಸಮಾಜ ಸೇವಕರು, ಕೆಲವು ಸ್ಥಳೀಯರ ಗೈಡ್ಗಳ ಸಹಾಯದಿಂದ ಹುಡುಕಲು ಶುರು ಮಾಡುತ್ತಾರೆ. ಕೊನೆಗೆ ಹೆಲಿಕಾಪ್ಟರ್ ಮತ್ತು ಪೊಲೀಸ್ ನಾಯಿಗಳ ಮೂಲಕವೂ ಹುಡುಕಾಟ ನಡೆಸುತ್ತಾರೆ. ಆದರೆ ಈ ಹುಡುಗಿಯರ ಸುಳಿವೇ ಇಲ್ಲ. ಎಲ್ಲ ಮಾಯವಾದರೂ ಇಷ್ಟು ಜನ ಹುಡುಕಿದರೂ ಸಿಗುತ್ತಿಲ್ಲ. ಹೀಗೆ ಕಾಣೆಯಾಗಿ ಕೆಲವು ದಿನಗಳು ಕಳೆಯುತ್ತದೆ. ಎಷ್ಟು ದಿನಗಳಾದರೂ ಬಳಿಕ ಬದುಕಿದ್ದಾರೋ ಇಲ್ಲವೋ ಎಂದು ಹೇಳುವುದು ಕಷ್ಟವಾಗುತ್ತದೆ. ಒಂದು ಮಾಹಿತಿಯೂ ಇಲ್ಲ. ಒಂದು ಸಣ್ಣ ಗುರುತೂ ಸಿಗದೆ ಬಹಳ ಅನುಮಾನಾಸ್ಪದವೆನಿಸುತ್ತದೆ. ಆದ್ದರಿಂದ $30,000 ಬಹುಮಾನ ಘೋಷಣೆಯನ್ನು ಅಲ್ಲಿನ ಸರ್ಕಾರ ಮಾಡುತ್ತಾರೆ, ಯಾರಾದರೂ ಗಂಭೀರವಾಗಿ ಹುಡುಕಲಿ ಎಂದು. ಆದರೂ ಏನೂ ಪ್ರಯೋಜನವಾಗುವುದಿಲ್ಲ. 2 ತಿಂಗಳು ಕಳೆದರೂ ಇವರ ಬಗ್ಗೆ ಯಾವ ಮಾಹಿತಿಯೂ ಇಲ್ಲ. ಆದರೆ ಒಬ್ಬ ಮಹಿಳೆಗೆ ನದಿಯ ತೀರದಲ್ಲಿ ಒಂದು ಬ್ಯಾಗ್ ಸಿಗುತ್ತದೆ. ಅದು ಕ್ರಿಸ್ ಮತ್ತು ಲಿಸೇನರದಾಗಿರುತ್ತದೆ. ನದಿಯಲ್ಲಿ ಕೊಚ್ಚಿಕೊಂಡು ಬಂದಿರಬಹುದೆಂದು ಭಾವಿಸಿದರೆ ಒಂದು ಚೂರು ಮಣ್ಣು ನೀರು ಕೊಳೆಯೂ ಆಗಿರದೆ ಒದ್ದೆಯೂ ಆಗಿರುವುದಿಲ್ಲ. ಬಹಳ ಶುದ್ಧವಾಗಿದ್ದು ಅದರೊಳಗೆ 2 ಒಳ ಉಡುಪುಗಳು, 2 ಫೋನ್, ದುಡ್ಡು ಮತ್ತು ಕ್ಯಾಮರಾ, ಇಬ್ಬರ ಪಾಸ್ಪೋರ್ಟ್ ಸಹ ಇರುತ್ತದೆ. 2 ತಿಂಗಳು ಕಾಡಿನಲ್ಲಿದ್ದರೂ ಚೂರು ಹಾಳಾಗದಿರುವ ಬ್ಯಾಗ್ ಸ್ವಲ್ಪ ಅನುಮಾನಾಸ್ಪದವೆನಿಸಿದರೂ ಒಳಗಿರುವ ಎಲೆಕ್ಟ್ರಾನಿಕ್ ಗೂಡ್ಸ್ ಹಾಳಾಗದೆ ಉತ್ತಮ ಸ್ಥಿತಿಯಲ್ಲಿರುವುದು ಸಂತಸ ಸಂಗತಿಯಾಗಿತ್ತು. ಇದರ ಸಹಾಯದಿಂದ ಹುಡುಗಿಯರ ಮಾಹಿತಿ ಸಿಗುತ್ತದೆ, ಅವರಿಗೇನಾಗಿದೆ ಎಂದು ತಿಳಿಯುತ್ತದೆ.
ಫೋನ್ನಲ್ಲಿದ್ದ ಫೋಟೋಸ್ಗಳ ಮೂಲಕ ಹುಡುಗಿಯರಿಗೆ ಏನಾಗಿರಬಹುದೆಂದು ತಿಳಿಯಲು ಶುರು ಮಾಡಿದಾಗ ಹತ್ತಿರ ಹತ್ತಿರ 100ರ ತನಕ ಫೋಟೋಸ್ಗಳು ಇರುತ್ತವೆ. ಮೊದಲಿಗೆ ಇಬ್ಬರು ಹುಡುಗಿಯರು ಬಹಳ ಸಂತೋಷದಿಂದ ತಮ್ಮ ಸಮಯ ಕಳೆಯುತ್ತಿದ್ದು ಫೋಟೋಸ್ಗಳಿದ್ದವು. ಒಬ್ಬಳ ಬೆನ್ನಿಗೆ ಮೇಲೆ ಹೀಗೆ ಸಿಕ್ಕಿಸಿರುವ ಬ್ಯಾಗ್ ಕೂಡ ಇರುತ್ತದೆ. ಇಲ್ಲಿಯ ತನಕ ಯಾವುದೂ ವಿಚಿತ್ರ ಎನಿಸಿಲ್ಲ. ಆದರೆ ಫೋಟೋಸ್ ನೋಡುತ್ತಾ ಹೋದಂತೆ ಹುಡುಗಿಯರು ಕಾಡಿನಲ್ಲಿ ಬಹಳ ಒಳಗೆ ಹೋಗಿದ್ದಾರೆ. ಎಲ್ಲಿಗೆ ಅವರು ಹೋಗಬಾರದಿತ್ತೋ ಅಲ್ಲಿಗೆ. ಇದು ಅವರೇ ತೆಗೆದುಕೊಂಡಂಥ ಕೊನೆಯ ಚಿತ್ರವಾಗಿದೆ. ಮುಂದೆ ಬರುವ ಫೋಟೋಸ್ ಈ ಹುಡುಗಿಯರು ತೆಗೆದಿಲ್ಲ. ಈ ಫೋಟೋಸ್ನಲ್ಲಿ ಕ್ರಿಸ್ ಮೊದಲಿನಂತೆ ಸಂತಸವಾಗಿಲ್ಲ. ನಂತರ ಯಾವುದೇ ಫೋಟೋಸ್ ಕೂಡ ತೆಗೆದಿಲ್ಲ. ಇಲ್ಲೇ ಏನೋ ಆಗಿರುವುದಕ್ಕೆ ಯಾವುದೇ ಸಾಕ್ಷಿ ಕೂಡ ಇಲ್ಲ. ಆದರೆ ಏನೋ ನಡೆದಿದೆ. ಆದ್ದರಿಂದ ಕಾಲ್ ರೆಕಾರ್ಡ್ಸ್ ಪ್ರಕಾರ ಈ ಫೋಟೋ ತೆಗೆದ ನಂತರ ಎಮರ್ಜೆನ್ಸಿ ನಂಬರ್ಗೆ ಕರೆ ಮಾಡಿದ್ದಾರೆ. ಇದು 1 ಏಪ್ರಿಲ್ನ ಕಥೆಯಾದರೆ ಮುಂದಿನ ದಿನಗಳಲ್ಲಿ ಯಾವುದೇ ಫೋಟೋಸ್ ಇಲ್ಲ. ಆದರೆ ಇದ್ದಕ್ಕಿದ್ದಂತೆ 8ನೇ ತಾರೀಕು ಏಪ್ರಿಲ್ ರಾತ್ರಿ 1 ಗಂಟೆಯಿಂದ 4 ಗಂಟೆ 10 ನಿಮಿಷದಲ್ಲಿ ಫೋಟೋಸ್ ತೆಗೆದಿದ್ದಾರೆ. ಅದು ಇದೇ ಫೋಟೋಸ್. ಅದೇನೆಂದು ತಿಳಿಯಲಿಲ್ಲ. ಸ್ವಲ್ಪ ಕಷ್ಟ. ಮರವಿರಬಹುದು, ಮತ್ತೊಂದು ಕೂದಲು ಮತ್ತು ಬೆಳ್ಳಗಿರುವುದು ಮುಖ ಫ್ಲ್ಯಾಶ್ನ ಕಾರಣದಿಂದಾಗಿ ಇಷ್ಟು ಬೆಳಚಿಕೊಂಡಿದೆ. ಇನ್ನು ಸುತ್ತಮುತ್ತಲ ಫೋಟೋಸ್ಗಳು ಇವೆ. ಇವರು ಯಾವುದರ ಫೋಟೋಸ್ ತೆಗೆದಿದ್ದಾರೆಂದು ತಿಳಿಯುತ್ತಿಲ್ಲ. ಬ್ಯಾಗ್ ಸಿಕ್ಕಾಗ ಹುಡುಗಿಯರಿಗೆ ಏನಾಗಿರಬಹುದೆಂದು ತಿಳಿಯುವುದು ಸುಲಭವಾಗುವುದೆಂದು ಭಾವಿಸಿದರೆ ಈ ಮಿಸ್ಸಿಂಗ್ ಕೇಸ್ ಇನ್ನೂ ಕ್ಲಿಷ್ಟಕರವಾಗಲು ಪ್ರಾರಂಭವಾಯಿತು. ಅವರು ಅಪಾಯದಲ್ಲಿರುವುದಂತೂ ಖಚಿತವಾಯಿತು. ಎಮರ್ಜೆನ್ಸಿ ನಂಬರ್ಗೆ ಸತತ ಪ್ರಯತ್ನ ಪಟ್ಟಿರುವುದು ಕಾಲ್ ರೆಕಾರ್ಡ್ಸ್ನಲ್ಲಿ ನೋಡಿದ ನಂತರ. ಯಾರಾದರೂ ಅಪಾಯದಲ್ಲಿದ್ದರೆ ವಾಯ್ಸ್ ರೆಕಾರ್ಡ್ ಮಾಡಬಹುದಾಗಿತ್ತು. ಅವರದೇ ವಿಡಿಯೋ ಅಥವಾ ಫೋಟೋಸ್ ತೆಗೆದುಕೊಳ್ಳಬಹುದಿತ್ತು. ಆದರೆ ಈ ಹುಡುಗಿಯರು ಮರ, ಬೆಟ್ಟ, ಗುಡ್ಡದ ಫೋಟೋಸ್ ತೆಗೆಯದೆ ಸುಮ್ಮನೆ ಫೋಟೋಸ್ ಕ್ಲಿಕ್ಕಿಸಿದಂತಿತ್ತು. ಅಲ್ಲಿ ನಮಗೆ ಸಹಾಯದ ಯಾವುದೇ ಕುರುಹುಗಳಿರಲಿಲ್ಲ. ಈ ಒಂದು ಫೋಟೋದಲ್ಲಿ ಮಾತ್ರ ಕ್ರಿಸ್ನ ತಲೆ ಕೂದಲಿನ ಚಿತ್ರವಿದೆ. ಏತಕ್ಕಾಗಿ ಮುಖದ ಫೋಟೋ ಇಲ್ಲ? ಕಾಡಿನಲ್ಲಿ ಅಷ್ಟು ದಿವಸವಿದ್ದರೂ ಕೂದಲು ಬಹಳ ಶುದ್ಧವಾಗಿರುವುದು ಅನುಮಾನವುಂಟು ಮಾಡಿತು. ಇವರ ಬಳಿ ಒಂದು ಐಫೋನ್ ಮತ್ತು ಸ್ಯಾಮ್ಸಂಗ್ ಇತ್ತು. ಐಫೋನ್ಗೆ ರಾಂಗ್ ಪಾಸ್ವರ್ಡ್ ಬಳಸಿ ಬಹಳ ಬಾರಿ ತೆಗೆಯಲು ಪ್ರಯತ್ನಿಸಲಾಗಿದೆ. ಮೊದಲು ಸರಿಯಾದ ಪಾಸ್ವರ್ಡ್ ಬಳಸಲಾಗಿದೆ. ಬಹಳ ದಿನಗಳ ನಂತರ ಬಳಸಿದಾಗ ತಪ್ಪು ಪಾಸ್ವರ್ಡ್
ಬಳಸಿ ತೆಗೆಯಲು ಪ್ರಯತ್ನ ಮಾಡಲಾಗಿದೆ.
ನಾವು ಅಂದುಕೊಂಡದ್ದಕ್ಕಿಂತ ಹೆಚ್ಚು ವಿಚಿತ್ರವಾಗಿದೆ ಈ ಸನ್ನಿವೇಶ. ಡಿಜಿಟಲ್ ಕ್ಯಾಮೆರಾದಲ್ಲಿ ಫೋಟೋ ತೆಗೆದರೆ ಮೊದಲನೆಯದಕ್ಕೆ 1, ಎರಡನೆಯದಕ್ಕೆ 2 ಹೀಗೆ ನಂಬರ್ ಕೊಡುತ್ತಾ ಹೋಗುತ್ತದೆ. ಈ ಫೋಟೋಸ್ ನೋಡಿ ಮೊದಲೇ ಹೇಳಿದಂತೆ ಇದು ಬಹಳ ಮುಖ್ಯವಾದ ಚಿತ್ರ. ಏಕೆಂದರೆ ಇದು ಏಪ್ರಿಲ್ 1ರ ಕೊನೆಯ ಚಿತ್ರವಾಗಿತ್ತು.
ಇದರ ನಂಬರ್ 508.
ಮುಂದಿನ ಫೋಟೋಸ್ ನಂಬರ್ 509 ಆಗಬೇಕಿತ್ತು.
1ನೇ ತಾರೀಕಿನ ನಂತರ 8ನೇ ತಾರೀಕು ಫೋಟೋ ತೆಗೆದಾಗ ಅದರ ನಂಬರ್ 509 ಆಗಬೇಕಿತ್ತು. ಆದರೆ ಅದು 510 ಆಗಿತ್ತು.
509ನೇ ಚಿತ್ರ ಯಾರೋ ಕಂಪ್ಯೂಟರ್ ಬಳಸಿ ಅಳಿಸಿದ್ದಾರೆ. ಮೂರಂತೆ ಅಳಿಸಿದ್ದರೆ ಫೋಟೋಸ್ ರಿಕವರಿ ಆಗುತ್ತಿತ್ತು. ಕಾಡಿನಲ್ಲಿ ಕಂಪ್ಯೂಟರ್ ಎಲ್ಲಿಂದ ಬಂತು? ಮೊದಲಿಗೆ ಇದು ಮಿಸ್ಸಿಂಗ್ ಕೇಸ್ ಅಂತ ಅಂದುಕೊಂಡರೆ ಮತ್ತೇನೋ ನಿಗೂಢತೆ ಇದೆ ಇದರಲ್ಲಿ. ಮೊದಲಿಗೆ ಅವರ ಬ್ಯಾಗ್ ಸಿಕ್ಕ ಜಾಗ ಹುಡುಕಿದಾಗ ಎರಡು ಅಸ್ಥಿಪಂಜರಗಳು ಸಿಗುತ್ತವೆ. ವಿಚಿತ್ರವೆಂದರೆ ಕ್ರಿಸ್ಲ ಸೊಂಟದ ಮೂಳೆ ಬಹಳ ಶುದ್ಧವಾಗಿರುತ್ತದೆ. ಜೊತೆಗೆ ಲೇಸೆಲ್ ಶೂ ಒಳಗೆ ಕಾಲಿನ ಮೂಳೆಗಳು ಮುರಿದು ಬಿದ್ದಿರುವುದು ಸಹ ಸಿಗುತ್ತದೆ.
ಅಲ್ಲೇ ಸತ್ತಿದ್ದರೆ
ಮೂಳೆ ಒಂದೇ ಕಡೆ ಇರುತ್ತಿತ್ತು. ಆದರೆ ಮೂಳೆಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿದ್ದು ಬ್ಲೀಚ್ ಮಾಡಿದ ರೀತಿಯಲ್ಲಿತ್ತು. ಏಪ್ರಿಲ್ 1ರ ನಂತರ ಏಪ್ರಿಲ್ 8ರಂದು 90 ಹೆಚ್ಚು ಚಿತ್ರಗಳು, ಅದೂ ರಾತ್ರಿ ವೇಳೆ ತೆಗೆಯಲಾಗಿದೆ. ಇವರು ನಾಪತ್ತೆಯಾದ 2 ತಿಂಗಳ ನಂತರ ಬ್ಯಾಗ್ ಸಿಗುತ್ತದೆ.
ದೊರೆತಂತ
ಮೂಳೆಗಳು ಬ್ಲೀಚ್ ಆಗಿರುವಂತೆ ಕಾಣಿಸುತ್ತದೆ. ಇದರಿಂದ ಏನಾಗಿತ್ತೆಂದು ಹೇಳಲು ಕಷ್ಟ. ಆದರೆ ಎರಡು ಸಂಭವಗಳನ್ನು ನಾನು ಹೇಳುತ್ತೇನೆ. ನಿಮಗೆ
ಏನನ್ನಿಸುತ್ತದೆ?
ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಮೊದಲನೆಯದು, ಇಲ್ಲಿಯೂ ಯಾವುದೇ ದುಷ್ಕೃತ್ಯಗಳು ನಡೆದಿಲ್ಲ. ಕಾಡಿನಲ್ಲಿ ಮೊದಲು ಕ್ರಿಸ್ಗೆ ಏಟು ಬಿದ್ದು ಸತ್ತಿದ್ದಾಳೆ. ಲೇಸೆನ್ ಬದುಕಿದ್ದು ಕ್ರಿಸ್ಲ ಐಫೋನ್ನ ಪಾಸ್ವರ್ಡ್ ಗೊತ್ತಿರಲಿಲ್ಲ. ಆದ್ದರಿಂದ ಅಷ್ಟು ಬಾರಿ ಲೇಸೆಲ್ ತಪ್ಪು ಪಾಸ್ವರ್ಡ್ ಹಾಕಿದ್ದಾಳೆ. ಈ ವಿಚಿತ್ರ ಫೋಟೋಗಳಿಗೆ ಕಾರಣ ಲೇಸೆನ್ ನಿಂದ ಫ್ಲ್ಯಾಶ್ ಲೈಟ್ ಅನ್ನು ಟಾರ್ಚ್ನಂತೆ ಬಳಸಿದ್ದಾಳೆಂದು, ಜೊತೆಗೆ ಫೋಟೋ ತೆಗೆದಿದ್ದಾಳೆ.
ಐಫೋನ್
ಮೂಳೆಗಳು ಮಳೆಯಿಂದ ಪ್ರಾಣಿಗಳಿಂದಾಗಿ ಚೆಲ್ಲಪಿಲ್ಲಿಯಾಗಿದೆ ಎಂದು. ಆದರೆ ಇಲ್ಲಿ ಏಪ್ರಿಲ್ 1ರ 508ನೇ ಫೋಟೋ ನಂತರ 509ನೇ ಫೋಟೋ ಹೇಗೆ ಅಳಿಸಲಾಯಿತು ಮತ್ತು ಬ್ಯಾಗ್ 2 ತಿಂಗಳ ನಂತರ ಹೇಗೆ ಸಿಕ್ಕಿತು ಎಂಬುದಾಗಿದೆ. ಇನ್ನು ಎರಡನೆಯ ಸಂಭವ, ಈ ಕಾಡಿನಲ್ಲಿ ಇವರಿಬ್ಬರೇ ಅಲ್ಲದೆ ಮತ್ತೊಬ್ಬರು ಯಾರೋ ಇದ್ದು ಈ ಹುಡುಗಿಯರು ದಾರಿ ತಪ್ಪಿ ಅವರ ಬಳಿ ಹೋಗಿ ಸಿಕ್ಕಿಕೊಂಡಿದ್ದಾರೆ. ಹುಡುಗಿಯರು ಅಂಗಗಳ ಕಳವು ಮಾಡಿ ಸಾಯಿಸಿರಬಹುದು. ಹುಡುಗಿಯರ ಫೋನ್ ಮತ್ತು ಕ್ಯಾಮೆರಾ ಬಳಸಿಕೊಂಡು ಇಲ್ಲಿ ಯಾವುದೇ ದುಷ್ಕೃತ್ಯವಾಗಲಿ ಅನೈತಿಕ ಚಟುವಟಿಕೆಯಾಗಲಿ ನಡೆದಿಲ್ಲವೆಂದು ನಿರೂಪಿಸಲು ಫೋಟೋಗಳನ್ನು ರ್ಯಾಂಡಮ್ ಆಗಿ ತೆಗೆದು ಎಮರ್ಜೆನ್ಸಿ ನಂಬರ್ಗೆ ಕರೆ ಮಾಡಿದ್ದಾರೆ. ಈ ಹುಡುಗಿಯರೇ ಮಾಡಿದ್ದಾರೆ ಎಂಬಂತೆ. ಇಬ್ಬರದು ಸಹಜ ಸಾವೆಂದು ನಿರೂಪಿಸಲು ಬ್ಯಾಗ್ ಮತ್ತು ಬ್ಯಾಗ್ನಲ್ಲಿನ ವಸ್ತುಗಳನ್ನು ಸರಿಯಾಗಿ ಜೋಡಿಸಿಟ್ಟಿದ್ದಾರೆ. 509ನೇ ಫೋಟೋದಲ್ಲಿ ಯಾವುದೇ ಸಾಕ್ಷಿ ಇದ್ದಿರಬಹುದು. ಆದ್ದರಿಂದ ಅದನ್ನು ಡಿಲೀಟ್ ಮಾಡಲಾಗಿದೆ.
ಇಲ್ಲಿನ ಅಥಾರಿಟಿಗಳಂತೂ ಇಲ್ಲಿ ಯಾವುದೇ ಅನೈತಿಕ ಚಟುವಟಿಕೆ ನಡೆಯುವುದಿಲ್ಲವೆಂದು ದೃಢಪಡಿಸಿದ್ದಾರೆ. ಕಾರಣ ಇಲ್ಲಿನ ಮುಖ್ಯ ಆದಾಯ ಟೂರಿಸಂ ಆಗಿದ್ದು ಅದರ ಮೇಲೆ ಯಾವುದೇ ದುಷ್ಪರಿಣಾಮಗಳಾಗಬಾರದೆಂದು. ಆದರೆ ಇಲ್ಲಿನ ಜನ ಈ ಹುಡುಗಿಯರ ಮಿಸ್ಸಿಂಗ್ ಕೇಸ್ ಬಗ್ಗೆ ಇಂದಿಗೂ ಮಾತನಾಡುತ್ತಾರೆ ಹಾಗೂ ನಿಗೂಢವಾಗಿ ಉಳಿದು ಬಿಟ್ಟಿದೆ. ಈ ಇಬ್ಬರು ಸಮಾಜ ಸೇವೆ ಮಾಡಬೇಕೆಂದು ಬಂದು
ಪ್ರಾಣ ಕಳೆದುಕೊಂಡಿದ್ದಾರೆ. ಸನ್ನಿವೇಶದಿಂದ ನಾನು ಈಗಿನ ಯುವ ಜನತೆಗೆ ಒಂದು ಸಲಹೆಯನ್ನು ನೀಡಲು ಬಯಸುತ್ತೇನೆ. ಯಾವುದೇ ಹೊಸ ಜಾಗಗಳ ಅನ್ವೇಷಣೆಗಾಗಲಿ ಅಥವಾ ಚಾರಣಕ್ಕಾಗಲಿ ಹೆಚ್ಚು ಮಂದಿ ಗುಂಪಾಗಿ ಸ್ಥಳೀಯ ಜನರ ನಿರ್ದೇಶನದಂತೆ ಮತ್ತು ಗೈಡ್ಗಳ ಸಹಾಯದಿಂದ ಮಾತ್ರ ರಿಜಿಸ್ಟರ್ಡ್ ಅಥಾರಿಟಿಗಳ ಮೂಲಕವೇ ಹೋಗಬೇಕೆಂದು ಕೇಳಿಕೊಳ್ಳುತ್ತೇನೆ. ನಿಮ್ಮಿಷ್ಟ ಬಂದಂತೆ ನೀವೇ ಹೋಗಿ ನಿಮ್ಮ ಪ್ರಾಣಕ್ಕೆ ಸಂಚಕಾರವನ್ನು ತಂದುಕೊಳ್ಳಬೇಡಿ. ಧನ್ಯವಾದಗಳು.